ಆಂಜನೇಯನಿಗೆ ಎಷ್ಟು ವೀಳ್ಯದೆಲೆಯ ಹಾರವನ್ನ ಮಾಡಬೇಕು? ಮಂಗಳವಾರ ಮತ್ತೆ ಶನಿವಾರ ಆಂಜನೇಯನ ವಾರ ಅಂತ ಕರೆಸ್ಕೊಳ್ಳುತ್ತೆ ಅಲ್ವಾ? ಈ ಎರಡು ದಿನಗಳಲ್ಲಿ, ವಿಶೇಷವಾಗಿ ಈ ಎರಡು ದಿನಗಳಲ್ಲಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿ ಹಣ್ಣುಕಾಯಿ ಮಾಡಿಸ್ತೀವಿ, ಅರ್ಚನೆ ಮಾಡಿಸ್ತೀವಿ, ಪೂಜೆ ಮಾಡಿಸ್ತೀವಿ. ಇದ್ರ ಜೊತೆಗೆ ಹೂವಿನ ಹಾರಕ್ಕಿಂತಾನೂ ಮುಖ್ಯವಾಗಿರೋದು ಏನಾದ್ರೂ ಹರಕೆ ಅನ್ಕೊಂಡಿರ್ತೀವಲ್ವಾ? ಸೊ ಇಂಥ ಟೈಮಲ್ಲಿ ಹೂವಿನ ಹಾರದ ಹಾಗೇನೆ ಅಥವಾ ಅದಕ್ಕಿಂತ ಮುಖ್ಯ ಅಂತ ಹೇಳ್ಬೋದು, ವೀಳ್ಯದೆಲೆಯ ಹಾರವನ್ನ ಆಂಜನೇಯನಿಗೆ ಸಮರ್ಪಿಸ್ತೀವಿ. ಮನೆಯಲ್ಲೇ ಕಟ್ಟಕ್ಕೆ ಸಾಧ್ಯ ಆದವರು ಮನೆಯಲ್ಲಿ ಕಟ್ಟಬಹುದು, ಇಲ್ಲ ಹೊರಗಡೆ ಆಂಜನೇಯ ದೇವಸ್ಥಾನದ ಹೊರಗಡೆ ಹೂವ ಮಾರ್ತಿರ್ತಾರಲ್ಲ, ಅವ್ರ ಹತ್ರ ಕೂಡ ಸಿಗತ್ತೆ ಹಾರ. ಆದ್ರೆ ಇಲ್ಲಿ ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರೋ ಅಂಶ ಏನು ಅಂದ್ರೆ, ಮನೆಯಲ್ಲಿ ಕಟ್ಟಬೇಕಾದ್ರೆ ಎಷ್ಟು ಎಲೆಗಳಿಂದ ಹಾರ ಮಾಡ್ಬೇಕು? ಏನೋ ಒಂದ್ 50 ಎಲೆ ಸಿಕ್ತಪ್ಪ, ಕಮ್ಮಿ ರೇಟಿಗೆ ಸಿಕ್ತು, ತಗೊಂಡ್ ಬಂದ್ವಿ, ಎಲೆ ಹಾರ ಮಾಡಿದ್ವಿ. ಅಲ್ಲ, 108 ಎಲೆಗಳ ಹಾರವನ್ನ ಮಾಡ್ಬೇಕು. ನೀವು ಸಿಂಗಲ್ ಸಿಂಗಲ್ ವೀಳ್ಯದೆಲೆಯನ್ನ ಹೂವಿನ ತರ ಕಟ್ಕೊಂತ ಬಂದ್ರೆ 108, ಇಲ್ಲ ಡಬಲ್ ಡಬಲ್ ಎರಡೆರಡು ಎಲೆಗಳನ್ನ ಒಟ್ಟೊಟ್ಟಾಗಿ ಇಟ್ಟು ನಾವು ಕಟ್ತೀವಿ, ಆ ಹಾರನ ಮಾಡ್ತೀವಿ ಅಂದ್ರೆ 54 ಜೋಡಿ ಎಲೆಗಳು ಬೇಕು. ಸೊ 54 ಜೋಡಿ ಅಂದ್ರೆ 54 ಪ್ಲಸ್ 54 108ಕ್ಕೆ ಬಂತು. 108 ಎಲೆಗಳಿಂದ, ವೀಳ್ಯದೆಲೆಗಳಿಂದ ಆಂಜನೇಯನಿಗೆ ಹಾರವನ್ನ ಮಾಡಬೇಕು. ಸೊ ಮಾಡೋ ಪ್ರೋಸೆಸ್ ತುಂಬಾ ಸುಲಭ. ಮೊದಲನೇದಾಗಿ ವೀಳ್ಯದೆಲೆನ ಚೆನ್ನಾಗಿ ತೊಳ್ಕೋಬೇಕು. ಎರಡನೇದಾಗಿ ಹೂವನ್ನ ಕಟ್ಟಿದ ಹಾಗೆ ಕಟ್ತಾ ಬರಬೇಕು. ಹೊರಗಡೆ ಭಾಗ ಹಸಿರು ಬಣ್ಣ ಕಾಣಿಸೋ ಥರ, ಇಲ್ಲಿ ತೊಟ್ಟು ತೆಗೆದು ಬಿಡ್ಬೇಕಾ ಇಲ್ಲ ಅಂಚನ್ನ ಕಟ್ ಮಾಡ್ಬೇಕಾ, ಹಾಗೆಲ್ಲ ಏನೂ ಇಲ್ಲ. ಪ್ರಕೃತಿಯಲ್ಲಿ ಯಾವ ರೀತಿ ಸಿಕ್ಕಿದೆಯೋ ಅದೇ ತರ ತಗೊಂಡು ಬರೋದು, ಅದೇ ತರ ಕಟ್ಟೋದು, ಆಂಜನೇಯನಿಗೆ ಸಮರ್ಪಿಸೋದು. ಸೊ ಈ ರೀತಿ ವೀಳ್ಯದೆಲೆ ಹಾರ ಆಂಜನೇಯನಿಗೆ ಯಾಕೆ ಕೊಡ್ತೀವಿ ಅಂದ್ರೆ, ನೀವೆಲ್ಲ ದೇವಸ್ಥಾನಕ್ಕೆ ಹೋದಾಗ ನೋಡಿರ್ಬೋದು, ಈಶ್ವರನ ದೇವಸ್ಥಾನದಲ್ಲಿ ಬಿಲ್ವಪತ್ರೆ ಹಾರ ಇರುತ್ತೆ, ವಿಷ್ಣುವಿನ ಕೃಷ್ಣನ ದೇವಸ್ಥಾನದಲ್ಲಿ ತುಳಸಿ ಮಾಲೆ ಇರುತ್ತೆ. ಆದ್ರೆ ಆಂಜನೇಯನಿಗೆ ಸ್ಪೆಷಲ್ ಆಗಿ ವೀಳ್ಯದೆಲೆ ಹಾರ. ದೇವಿಯರ ದೇವಸ್ಥಾನಕ್ಕೆ ಹೋದಾಗ ವೀಳ್ಯದೆಲೆ ಅಲಂಕಾರ ಮಾಡಿರ್ತಾರೆ, ಕೆಲವು ಸರ್ತಿ ಹಾರನು ಹಾಕಿರ್ತಾರೆ. ಆದ್ರೆ ಸ್ಪೆಷಲ್ ಆಗಿ ಆಂಜನೇಯನಿಗೆ ಅಂತಾನೆ 108 ವೀಳ್ಯದೆಲೆಗಳ ಹಾರ ಇರೋದು. ಯಾಕೆ ಅಂತ ಬಂದಾಗ ಪುರಾಣದ ಒಂದು ಸಣ್ಣ ಘಟನೆ. ಶ್ರೀರಾಮನ ಮುದ್ರೆಯುಂಗುರಾನ ಹನುಮಂತ ತಗೊಂಡು ಅಶೋಕವನದಲ್ಲಿ ಇದ್ದಂಥ ಸೀತೆಗೆ ಕೊಡ್ತಾನೆ. ಆಗ ಸೀತಾಮಾತೆ ಅದನ್ನ ನೋಡಿ ತುಂಬಾ ಸಂತೋಷದಿಂದ ಆಂಜನೇಯನಿಗೆ ಗೌರವದಿಂದ ಪ್ರೀತಿಯಿಂದ, ಅಯ್ಯೋ ಮಗು ನನ್ನ ಗಂಡನ ಮುದ್ರೆಯುಂಗುರ ತಗೊಂಡು ಬಂದಿಯಲ್ಲ ಅನ್ನೋ ಸಂತೋಷದಿಂದ ವೀಳ್ಯದೆಲೆಯ ಹಾರವನ್ನ ಮಾಡಿ ಅವನಿಗೆ ಶಭಾಷ್ ಅಂತ ಹೇಳ್ತಾರಲ್ಲ, ಆ ರೀತಿ ಆಂಜನೇಯನಿಗೆ ಅರ್ಪಿಸ್ತಾಳೆ.
ಸೊ ಹಾಗಾಗಿ ಅವತ್ತಿಂದ ಇವತ್ತಿನವರೆಗೂ ನಮ್ಮ ಮುದ್ದು ಆಂಜನೇಯನಿಗೆ ವೀಳ್ಯದೆಲೆಯ ಹಾರವನ್ನ ಕೊಡುವಂಥ, ಆಫರ್ ಮಾಡುವಂಥ ಪರಿಪಾಠ ನಡ್ಕೊಂಡು ಬಂತು. ಸೊ ನೆಕ್ಸ್ಟ್ ಟೈಮು ಆಂಜನೇಯನ ದೇವಸ್ಥಾನಕ್ಕೆ ಹೋದಾಗ ಮನೆಯಲ್ಲೇ ಸಾಧ್ಯ ಆದಷ್ಟು ನೀವೇ ವೀಳ್ಯದೆಲೆ ಹಾರನ ಮಾಡಿ ಭಗವಂತನಿಗೆ ಅರ್ಪಿಸಿ. ಯಾಕಂದ್ರೆ ಕಲಿಯುಗದಲ್ಲಿ ಇಬ್ರು ತುಂಬಾ ಬೇಗ ಒಲಿತಾರಂತೆ. ಮೊದಲನೇದು ಗಣೇಶ, ಎರಡನೇದು ಆಂಜನೇಯ.